ಕದಂಬ ವಿಜಯಗಾಥೆ, ಮಯೂರವರ್ಮನ ಪ್ರತಾಪ. ಬನವಾಸಿ ಒಂದು ಸುಂದರ ಕಾಡುಗಳಿಂದ ಆವರಿಸಿಕೊಂಡ ದೇಗುಲಗಳ ನಾಡು. ನದಿ ತಟದಲ್ಲಿ ಅಂದು ಒಂದು ಘಟನೆ ನಡೆದಿತ್ತು, ಆದರೆ ಅದು ಇಡೀ ಕರ್ನಾಟಕದ ಭವಿಷ್ಯವನ್ನು ಬದಲಾಯಿಸಿತು. ನದಿ ತಟದ ಅವಮಾನವಾಗಿದ್ದು. ಮೈಥಿಲ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ ಮಯೂರವರ್ಮನಿಗೆ ಅವನು ಬನವಾಸಿಯ ಹತ್ತಿರದ ಕಾವೇರಿ ನದಿಯ ತಟದಲ್ಲಿ ಸಂಧ್ಯಾವಂದನೆ ಮಾಡುತ್ತಿದ್ದ. ನೀರಿನಲ್ಲಿ ತನ್ನ ಕೈಗಳನ್ನು ಮುಳುಗಿಸಿ ಮನಸ್ಸನ್ನು ಶಾಂತಗೊಳಿಸುತ್ತಿದ್ದ ಅವನು ತನ್ನ ಕಳೆದ ಪಾಠಶಾಲಾ ದಿನಗಳನ್ನು, ಪಲ್ಲವರ ರಾಜಧಾನಿಯಾದ ಕಂಚಿಯಲ್ಲಿ ಕಳೆದ ನೆನಪುಗಳನ್ನು ಮನನ ಮಾಡುತ್ತಿದ್ದ. ಸಂಧ್ಯಾವಂದನೆ ಮುಗಿಯುತ್ತಿದ್ದಂತೆ ಪಕ್ಕದಲ್ಲಿರುವ ನದಿದಂಡೆಗೆ ಇಟ್ಟಿದ್ದ ತನ್ನ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಕೈ ಚಾಚಿದ. ಆದರೆ ಅವು ಹಾಳಾಗಿ ಬಿದ್ದಿದ್ದವು. ಅವನ ಬಟ್ಟೆಗಳ ಮೇಲೆ ಪಲ್ಲವರ ದಂಡಿನ ಕುದುರೆಗಳು ಹತ್ತಿ ಹರಿದು ಹೋಗಿದ್ದವು. ಅವುಗಳನ್ನು ಹಿಮ್ಮಡಿಗೆ ಅಡಕು ಹಾಕಿ ತುಳಿದು ಹಾಳು ಮಾಡಿದ್ದವು. ಮಯೂರವರ್ಮನ ಕಣ್ಣು ಹೊತ್ತಿ ಉರಿಯಿತು. ಇದು ಅನ್ಯಾಯ. ನಮ್ಮ ನಾಡಿನವರ ಮೇಲೆ ಮಾತ್ರವಲ್ಲ, ನಮ್ಮ ಸಂಪ್ರದಾಯಗಳ ಮೇಲಿನ ಅಪಮಾನ. ಅವನು ಕುದುರೆಗಳನ್ನು ಒಯ್ಯುತ್ತಿದ್ದ ಪಲ್ಲವರ ಸೇನಾಪತಿಯನ್ನು ತಡೆದು, ನೀವು ನಮ್ಮ ನಾಡಿಗೆ ಬಂದು ನಮ್ಮ ಬದುಕನ್ನು ಹಾಳುಮಾಡುತ್ತಿರುವುದು ಸಾಕ. ಈಗ ನಮ್ಮ ಸಂಸ್ಕೃತಿಯನ್ನು ತುಳಿಯಲು ಹೊರಟಿದ್ದೀರಾ ಎಂದು ಕೋಪೋದ್ಗಾರದಿಂದ ಕೇಳಿದ. ಆದರೆ ಪಲ್ಲವರ ಸೇನಾನಾಯಕ ಅಹಂಕಾರದ ನಗುವೊಂದನ್ನು ಚೆಲ್ಲಿ ಅವನನ್ನು ಹಿಮ್ಮೆಟ್ಟಿಸಲು ಪ್ರಯತ್ನಿಸಿದ. ನೀನು ಬ್ರಾಹ್ಮಣನೊಬ್ಬನು. ಯುದ್ಧವೂ ಆಡಲಾರೆ, ಸಾಮ್ರಾಜ್ಯವನ್ನೂ ನಡೆಸಲಾರೆ. ಈ ದೇಶವನ್ನು ನಮ್ಮಂತಹ ರಾಜವಂಶದವರು ಆಳಬೇಕು. ನೀನು ಹೋಗು, ಮೌನವಾಗು ಎಂದು ತಿರಸ್ಕರಿಸಿದ. ಮಯೂರವರ್ಮನ ಹೃದಯದಲ್ಲಿ ಒಂದು ಅಗ್ನಿ ಹೊತ್ತಿ ಉರಿಯಿತು. ಅವನು ತನ್ನ ಮೊಳಕಾಲುಗಳ ಮೇಲೆ ಮಣ್ಣು ಮುಟ್ಟಿ ಸಂಕಲ್ಪ ಮಾಡಿದ, ನಾನು ಕ್ಷತ್ರಿಯನಾಗಿ ಪಲ್ಲವರ ಈ ಅಪಮಾನಕ್ಕೆ ತಕ್ಕ ಉತ್ತರ ಕೊಡುತ್ತೇನೆ. ಕನ್ನಡ ನಾಡಿಗೆ ಸ್ವತಂತ್ರ ಆಡಳಿತ ತರುವವನು ನಾನು, ಕ್ಷತ್ರಿಯನಾಗಿ ಪುನರುತ್ಥಾನ. ನದಿತಟದ ಅವಮಾನ ಅವನನ್ನು ಹೊಸ ದಾರಿಗೆ ಕೊಂಡೊಯ್ಯಿತು. ಮಯೂರವರ್ಮನು ಪಲ್ಲವರಲ್ಲಿಯೇ ವಿದ್ಯಾಭ್ಯಾಸ ಮಾಡಿದ್ದರಿಂದ ಅವರ ಶಕ್ತಿಯ ಮೂಲವೆಲ್ಲ ಯುದ್ಧವಿಧಾನದಲ್ಲಿದೆ ಎಂಬುದನ್ನು ತಿಳಿದಿದ್ದ. ಹೀಗಾಗಿ ಆತನು ಕ್ಷತ್ರಿಯ ತರಬೇತಿ ಪಡೆಯಲು ನಿರ್ಧರಿಸಿದ. ತನ್ನ ಗುರುಗಳಾದ ಆಚಾರ್ಯ ವಿಷ್ಣು ಶರ್ಮನ ಸಹಾಯದಿಂದ ಅವನು ಅಸ್ತ್ರಶಸ್ತ್ರ ವಿದ್ಯೆ, ಸೇನಾ ಕೌಶಲ್ಯ, ದಂಡನೀತಿಗಳು ಇವೆಲ್ಲವನ್ನೂ ಅಧ್ಯಯನ ಮಾಡಲಾರಂಭಿಸಿದ. ಅವನ ಕೈಯಲ್ಲಿ ವೇಷ್ಟಿಸಬಹುದಾದ ಪುಸ್ತಕಗಳು ಇದೀಗ ಖಡ್ಗ ಮತ್ತು ಧನುಷ್ಣಿಯಾಗಿದ್ದವು. ಪಲ್ಲವರ ವಿರುದ್ಧ ಸವಾಲು. ಮಯೂರವರ್ಮನು ತನ್ನ ಜನಾಂಗದ ನಾಯಕರನ್ನು ಒಗ್ಗೂಡಿಸತೊಡಗಿದ. ನಾವು ನಮ್ಮ ನಾಡನ್ನು ಕನ್ನಡಿಗರಿಗೆ ಉಳಿಸಿಕೊಳ್ಳಲೇಬೇಕು. ಪಲ್ಲವರ ದಬ್ಬಾಳಿಕೆಗೆ ಪ್ರತಿರೋಧ ಕಟ್ಟಬೇಕು ಎಂದು ಆತ ಗ್ರಾಮಸ್ಥರಲ್ಲಿ ಪ್ರೇರಣೆಯ ಹೊಳೆಯವನು. ಕನ್ನಡ ನಾಡಿನ ಗಾಮಂತ ರಾಜರು, ಕುಟುಂಬ ನಾಯಕರು, ವಾಣಿಜ್ಯಗಣಗಳು ಎಲ್ಲರೂ ಮಯೂರನ ಮಾತಿಗೆ ಒಪ್ಪಿದರು. ಈ ನಾಡನ್ನು ಕನ್ನಡಿಗರೇ ಆಳಬೇಕು ಎಂಬ ಘೋಷಣೆ ಎಲ್ಲ ಕಡೆ ಮೊಳಗಿತು. ಬನವಾಸಿಯ ಪಲ್ಲವರ ದಂಡನಾಯಕರ ಮೇಲೆ ಮೊದಲ ದಾಳಿ ನಡೆಯಿತು. ಪಲ್ಲವರ ಸೇನೆಗೆ ತಾವೇನೋ ನಿರಾಯುಧ ರೈತರನ್ನು ಎದುರಿಸುತ್ತಿದ್ದಾರೆ ಎಂಬ ಭ್ರಮೆ ಇತ್ತು. ಆದರೆ ಮಯೂರವರ್ಮನ ಹೊಸ ಸೇನೆ, ಕದಂಬ ಯೋಧರು ಶತ್ರುಗಳಿಗೆ ಕಟ್ಟಕಡೆಯ ಸ್ಪಂದನ ನೀಡಿದರು. ಯುದ್ಧಗಳೂ ನಡೆದವು. ಮಯೂರವರ್ಮನು ಪಲ್ಲವರ ವೀರರನ್ನು ಸೋಲಿಸಿ ಬನವಾಸಿಯ ಪಲ್ಲವರ ಕಡೆಯ ದಂಡನಾಯಕರನ್ನು ಅಟ್ಟಹಾಸದಿಂದ ಓಡಿಸಿದನು. ಪಲ್ಲವರು ಕನ್ನಡ ನಾಡಿನಿಂದ ಹಿಮ್ಮೆಟ್ಟಬೇಕಾಯಿತು. ಕದಂಬರ ಆಸ್ಥಾನದ ಹುಟ್ಟು. 345 ಕ್ರಿ.ಶ.
ಈ ವಿಜಯದ ನಂತರ ಮಯೂರವರ್ಮನು ನಾನು ಕನ್ನಡ ನಾಡಿನ ಪ್ರಥಮ ಸ್ವತಂತ್ರ ರಾಜನಾಗಬೇಕು ಎಂದು ಘೋಷಿಸಿಕೊಂಡನು. ಬನವಾಸಿಯನ್ನು ತನ್ನ ರಾಜಧಾನಿಯಾಗಿ ಘೋಷಿಸಿಕೊಂಡು ಕನ್ನಡ ನಾಡಿಗೆ ಮೊದಲ ಸ್ವತಂತ್ರ ಆಡಳಿತವನ್ನು ನೀಡಿದನು. ಈಗ ಪಲ್ಲವರ ಆಳ್ವಿಕೆಯ ಶೋಷಣೆಗೆ ಅಂತ್ಯವಾಯಿತು. ನಮ್ಮ ನಾಡಿಗೆ ನಮ್ಮದೇ ಆಡಳಿತ ಎಂಬ ಘೋಷಣೆ ಅಲ್ಲಿ ಮೊಳಗಿತು.